ತಂಗಿಯ ಬಂಧನ.
ನೋಡ್ತಾರೆ ನಿನ್ನ ಈಗ ಮಾಡಿರೋ ಸಾಕಲ್ಲ ನೀನು.
ನಾನೇನ್ಲ ಮಾಡ್ದೆ ಬಿಡು, ಮುಂದೆ ಅದೇ ಬಡ್ಡೆ ಐದ್ನ ನಿನಗೆ ಬಾಯ್ ಬಡ್ಕೊಳ್ಳೋದು ಮಾಡ್ತೀನಿ ನಂಗೆ ನಿನಗೆ.
ನೀ ಮಾಡಿರೋ ಕೆಲ್ಸಕ್ಕೆ ಇವತ್ತೊಂದಿನ ಅಲ್ಲ ಕಣವ, ದಿನ ಬಡ್ಕೋಬೇಕು ಬಾಯ.
ಹಾ ಮತ್ತೆ
ಹಂಗ್ ಮಾಡಿದಿ ನನಗೆ.
ನಾನೇನ್ ಮಾಡಿದ್ದೀನಿ ನಂಗೆ ಬಾಯ್ ಬಡ್ಕೊಳ್ಳೋದು? ಮುಂದೆ ಐತೆ ಬಿಡು ನಿನಗೆ ಹೋಳಿ ಹುಣ್ಣಿಮೆ.
ಹುಣ್ಮೆ ಒಂದಿನ ಅದನ್ನೇ ಹೇಳದ್ನಲ್ವಾ, ದಿನ ಆಯ್ತಾ ಇರ್ತದೆ ಹುಣ್ಮೆ ನೀನ್ ಸವಾಸ ಮಾಡೋದಕ್ಕೆ ನನಗೆ.
ಹಾಗಾದ್ರೆ ಏನ್ಲ ಅದು ಮುಂದೆ ನಾನು ಬಾಯ್ ಬಡ್ಕೊಳ್ಳೋಂಥ ಕೆಲಸ ನಾನೇನ್ ಮಾಡಿದ್ದೀನಿ?
ಅವತ್ತು ಆ ಕಾಸಿ ಜೊತೆ ಆ ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತದ, ನಾನು ಏನ್ ನೋಡ್ಲಿಲ್ಲ ಅಂತ ಹೇಳ್ತಾ ಇದೀಯಾ? ಮಾಡ್ದಲ್ಲ ಸರಿಯಾಗಿ ಕುಣ್ಕ ನಿಂತಿದ್ರಲ್ಲವಾ, ಮೈ ಕೈ ಮುಡ್ಕೊಂಡು ಕೈ ಕೈ ಹಿಡ್ಕೊಂಡು ಜಿಲ್ ಜಿಲಿ ಅಂತ ಅವನ ಅಷ್ಟು ಅಪ್ಪ ಅಧಿಕ ಬಿಟ್ಟಿದ್ರೆ ಏನ್ ಮಾಡ್ತಿದ್ದೆ ನೀನು? ನಾನು 6 ವರ್ಷ ಅಡ್ಜಸ್ಟ್ ಆಯ್ತದೆ.
ಭೂಮಿ ಒಳ್ಳೆ ಲೇ ಏನ್ಲ ಪಾಪ ಅವ್ನಿಗಿನ್ನೂ ಮದ್ವೆ ಆಗಿಲ್ಲ ಕಲ್ಲ, ಯಾಕ್ಲ ಹಂಗ ಆಡ್ಕೊಂಡಿಯಾ?
ಇನ್ನು ಮುನ್ಸ್ಕದೆ ಇನ್ನೇನ್ ಮಾಡ ನಿನ್ ಜೊತೆ?
ಆಮೇಲೆ ಹಂಗಾದ್ರೆ ನೀನು ಅವನ ಜೊತೆ ಕೈ ಹಿಡ್ಕ ಕುಣ್ದಿರೋದಕ್ಕೆ ಮಾತ್ರ ನೀನ್ ಹಿಂಗ್ ಕೋಪ ಮಾಡ್ಕೊಂಡಿದ್ಯಾ ಅನ್ನಂಗಾಯ್ತು.
ಇನ್ನೇನು ಅದಕ್ಕೆ ನಾನು ಬೇಜಾರು ಮಾಡ್ಕೊಂಡಿರೋದು.
ನನ್ನೇನ್ಲ ನೋಡಿಯಾ?
ನನ್ನ ಜೀವನದಲ್ಲಿ ನಾನು ಫಸ್ಟು ಅಂತ ನೋಡಿದ್ದು ನಾನು ನಿನ್ನನ್ನೇ.
ಯಾರನ್ನ? ಹೌದಾ? ಹ್ಮ್
ನಾನು ಕುಡಿದ್ರೆ ಹಾಲ ನಿಮ್ಮ ಮಟ್ಟಿದ್ನಿ ಅಂತ ತಿಳ್ಕಂದೆ. ನಾನು ಹಾಲನ್ ಕ್ಯಾನರ್ ಓನರ್ನೇ ಮದುವೆ ಆಗ್ಬೇಕು ಅಂತ ತಿಳ್ಕಂದಿದ್ರೆ ನೀನು ಇವನ್ ಜೊತೆ ಚಿಂಗಿನಕ ಆಡ್ತಾ ಇದೆಯಲ್ಲ, ಇನ್ ಬೇಜಾರ್ ಮಾಡ್ಕದೆ ಇನ್ನೇನ್ ಮಾಡೋದು ನಾನು?
ಹ್ಮ್
ಅಲ್ಲ, ಬೇಜಾರ್ ಮಾಡ್ಕದೆ ಇನ್ನೇನ್ ಮಾಡವ? ನಮ್ಮ ಪ್ಯಾಕೆಟ
ಏನು ನಾನು ನಿನ್ ಪಾಕಿಟ ಹಂಗಂದ್ರೇನು?
ನಾನಿಟ್ಟಿರೋ ಕೋಡ್ ವರ್ಡು ಎಣ್ಣೆಗಳಿಗೆಲ್ಲ ನಾನು ಪ್ಯಾಕೆಟು ಅಂತ ಕರೀದು,
ಹೌದಾ? ಗಂಡೈಕ್ಳಿಗೆ ಏನಂತ ಕರ್ದೀಯಾ?
ಜಾಕೆಟು.
ಲೇ ಏನೇ ಹೇಳು, ಹೆಸ್ರನ್ನ ತುಂಬಾ ಚೆನ್ನಾಗಿಟ್ಟಿದ್ಯಾ. ಅಂದಾಗೆ ನಿನ್ ಮನ್ಸೊಳಗೆ ಏನೇನೈತೆ ಎಲ್ಲ ಹೇಳ್ತೀಯಾ?
ನಂದು ನಿಂದು ಒಂದಾದ್ರೆ ಒಂದಾದ್ರೆ
ಒಂದಾದ್ರೆ ಇದಾಯ್ತು ಬೇಕಲ್ಲ, ಒಂದಾದ್ರೆ
ಅಲ್ಲಕನವ. ಈ ಕಾಸಿ ಜೊತೆ ಕುಣ್ದಲ್ಲ, ಏಂತಿಗೆ ನೀ ಕುಣ್ದಿದ್ದ ಜೊತೆ?
ಅವನ ಜೊತೆನಾ?
ಹಾ
ಯಾಕೆ ಕುಣ್ದಿದ್ದು ಅಂತ ಹೇಳ?
ಹೇಳು.
ನನಗೆ 1,000 ದುಡ್ಡು ಬೇಕಾಗಿತ್ತು, ಅವನ ಜೊತೆ ಹಾಡಿ ಕುಣ್ದೆ 1,000 ಈಸ್ಕೊಂಡೆ, ಬಿಸಾಕ್ತೀನಿ ಬಿಡು.
ಹಾ, ಓಹೋ, ಹಂಗಾರೆ ಒಟ್ನ ನಾನು ನಿನಗೆ ಎರಡು ಕೊಡ್ಬೇಕೀಗ. ಒಂದು ಅವನಿಗೆ, ಒಂದು ನಿನಗೋ.
ಕೊಟ್ರೆ ಚೆನ್ನಾಗಿರುತ್ತಲ್ವಾ?
ಸರಿ, ನಾನೇನೋ ಕೊಡ್ತೀನಿ ಎರಡ. ಈಗ ನನ್ನ ಜೊತೆ ಕುಣಿತೀಯ, ಆಮ್ಯಾಕ್ ಹೋಗಿ ನನಗೆ ಎರಡು ಕೊಡೋಕೆ ನಮ್ಮ ಅಪ್ಪನ ಜೊತೆ ಮೂರು ಇಸ್ಕ ಕುಣಿಲ್ಲ ಅಂತ ನನಗೆ ಹೆಂಗ್ ಗ್ಯಾರಂಟಿ?
ಲೇ ಲೇ ವಾಸು, ಏನಿದು ನನ್ ಮೇಲೆ ಇಷ್ಟೊಂದೆಲ್ಲ ಅನುಮಾನ ಪಡ್ಬೇಡ.
ಹಾ ನೀನ್ ಏನೇ ಅಂದ್ರುವೆ ಗ್ಯಾರಂಟಿ ಕುಣಿದಿಲ್ವೇ?
ನೋಡು, ಆ ಮುದುಕನ ಹತ್ರ ನಾನ್ ಯಾಕೆ ಕುಣಿಬೇಕು? ಅದು ಅಲ್ದೆ ಅವನ ಹತ್ರ ಏನೈತಿ ಅಂತ ಕುಣಿಬೇಕಲ್ಲ.
ಏನ್ ನಮ್ಮಪ್ಪನ ಹತ್ರ? ಅಯ್ಯೋ, ನಂತವೇನಿದದು ಅನ್ನು, ನಂತವೇನು ಇಲ್ಲ, ಎಲ್ಲ ಅಪ್ಪ ನಮ್ಮ ಅಪ್ಪನ್ ತಾವೇ ಮಡಗಿರೋದು.
ಹೌದಾ?
ಅವನ್ ಬೀರು ಖಜಾನೆ ಒಳಗೆ ಲಕ್ಷ್ಮಿ ಹಂಗೆ ಕೊಳಿತಾ ಕೂತವಳೆ. ನಂತವೇನಿದದು ಬರೀ ಅದೇ.
ಏನದು? ಏನದು? ಹೇಳ ಮುಂದಕ್ಕೆ.
ಬಿಕಾರಿ ಲಕ್ಷ್ಮಿ ತಾಂಡವಾಡೋದು ನಮ್ಮಂತವ್ರಲ್ಲ ಕಣವ, ಆ ನಮ್ಮ ಅಪ್ಪನಂತ ಜಿಪ್ಪನಂತವ್ರ ತಾವು.
ಬಿಕಾರಿನಾ?
ಹಾ.
ಸರಿ ಬಾರ್ಲ ವಾಸು, ಆಯ್ತು ಬಾ. ಈಗೇನು ಕಾಶಿ ಬರೋದಕ್ಕಿಂತ ಮುಂಚೆ ಒಂದು ಡುಯೆಟ್ ಆಡಮ್ಮ.
ಆಡುಮೆ ಆಡುಮೆ.
ಅಯ್ಯಯ್ಯ, ಅದು ಬಿಟ್ರೆ ನಿನ್ ಕೈ ನಿನ್ನೇನ್ಲ ಕಿಸಿಯಕ್ಕಾಯ್ತದೆ?
ಹಂಗಾರೆ ಗ್ಯಾರಂಟಿ ಮೇಲೆ ಅವ್ರ ಜೊತೆ ಕುಣಿದಿಲ್ವೇ?
ಇಲ್ಲ ಮತ್ತೆ.
ನನ್ನೇ ಲವ್ ಮಾಡಿಯಾ? ಮದ್ವೆ?
ನಿಮ್ಮ ಅಪ್ಪನ ಆಯ್ತೀನಿ.
ನಮ್ಮ ಅಪ್ಪ ಎಲ್ಲ ಅದಿಯೇ, ನನ್ನೇ ಯಾಕು ಸಾಕು.
ಮತ್ತೆ ಖಜಾನೆ ನಿಮ್ಮ ಅಪ್ಪನ ತಾನೇ ಇರೋದು.
ಆ ನಮ್ಮ ಆಯ್ತು.
ಮತ್ತೆ?
ಸುತ್ತಮುತ್ತ ಯಾರು ಇಲ್ಲ,
ಇದಲ್ಲ ಇದಲ್ಲ ಯಾವ್ದಾ?
ನಾನು ನೀನು ಇಲ್ಲೇ ಇಲ್ಲ.
ಇದಲ್ಲ ಕಣ. ಹಾ, ಇದು ಗೊತ್ತು.